ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದ್ರ ಬಗ್ಗೆನೇ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಡೀಸೆಂಟ್ ಕರೆಕ್ಷನ್ ನೋಡ್ಲಿಕ್ಕೆ ಸಿಕ್ತು. ಅದರ ಹಿಂದಿನ ಕಾರಣಗಳು ಏನಿರಬಹುದು ಅನ್ನೋದ್ರ ಬಗ್ಗೆ ಕೆಲವು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿಯಲ್ಲಿ ನೋಡಬಹುದು ಇನ್ನೂರ ತೊಂಬತ್ತೆರಡು ಪಾಯಿಂಟ್ಸ್ ಅಥವಾ one point one seven percent down fall ಕಂಡು ಬಂದಿದೆ. ಓಪನಿಂಗ್ ಸ್ವಲ್ಪ ಮಟ್ಟಿಗೆ ಡೌನ್ ಅಲ್ಲೇ ಆಯ್ತು ಆಸ್ ಎಕ್ಸ್ಪೆಕ್ಟೆಡ್. ಯಾಕಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ ಗಿಫ್ಟ್ ನಿಫ್ಟಿ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಗ್ಯಾಪ್ ಡೌನ್ ಓಪನ್ ಆಗುವಂತ ಎಕ್ಸ್ಪೆಕ್ಟೇಷನ್ ಇತ್ತು. ಅದೇ ರೀತಿ ಗ್ಯಾಪ್ ಡೌನ್ ಅಲ್ಲೇ ಓಪನ್ ಆಯ್ತು. ಆ ನಂತರ ಸ್ವಲ್ಪ ರಿಕವರಿ ಮೋಡ್ಗೂ ಕೂಡ ಬಂತು. ಆ ನಂತರ ಡೌನ್ ಫಾಲ್ ಶುರುವಾಯಿತು. ಅಲ್ಲಿಂದ ಡೌನ್ ಫಾಲ್ ಕಂಟಿನ್ಯೂ ಆಯ್ತು ಅಂತ ಹೇಳ್ಬೋದು. ಓವರ್ ಆಲ್ ಇನ್ನೂರ ತೊಂಬತ್ತೆರಡು ಪಾಯಿಂಟ್ಸ್ ಡೌನ್ ಅಲ್ಲಿ ನಿಫ್ಟಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ ನೋಡಬಹುದು ಸಾವಿರದ ಹದಿನೇಳು ಪಾಯಿಂಟ್ಸ್ ಅಥವಾ one point two four percent down fall ಕಂಡು ಬಂದಿದೆ. ಡೀಸೆಂಟ್ ಕರೆಕ್ಷನ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತುಂಬಾ ದಿನ ಆಗಿತ್ತು ಅಂತಾನೆ ಹೇಳ್ಬೋದು ಈ ರೀತಿಯ ಕರೆಕ್ಷನ್ ಕಂಡು ಬಂದು. ಆಲ್ಮೋಸ್ಟ್ ಫಿಫ್ಟೀನ್ ಟ್ವೆಂಟಿ ಡೇಸ್ ಆಗಿತ್ತು ಈ ರೀತಿಯ ಕರೆಕ್ಷನ್ ಕಂಡು ಬಂದು. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟೀನ್ ಅಲ್ಲಿ one point three six percent down fall ಕಂಡು ಬಂದಿದೆ. ನಿಫ್ಟಿ ಹಂಡ್ರೆಡ್ ಅಲ್ಲಿ one point one eight percent down fall ಇದೆ. ಹಾಗೆ ಟೂ ಹಂಡ್ರೆಡ್ ಅಲ್ಲಿ one point two five percent down ಇದೆ. ಫೈವ್ ಹಂಡ್ರೆಡ್ ಅಲ್ಲಿ one point two percent down ಇದೆ. ಅಂದ್ರೆ ಲಾರ್ಜ್ ಕ್ಯಾಪ್ ಅಲ್ಲಿ more than one percent down fall ಕಂಡು ಬಂದಿದೆ ಎಲ್ಲ ಕಡೆ ಕೂಡ. ನಂತರ ಮಿಡ್ ಕ್ಯಾಪ್ ಗೆ ಬಂದ್ರೆ ಇಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಕಂಡು ಬಂದಿದೆ. One point seven four percent Nifty mid cap fifteen ಅಲ್ಲಿ ಕಂಡು ಬಂದಿದೆ. ಹಾಗೆ ನಿಫ್ಟಿ ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ one point five nine percent, small cap ಅಲ್ಲಿ one point two five percent, ಹಾಗೆ ಮಿಡ್ ಕ್ಯಾಪ್ ಒನ್ ಫಿಫ್ಟೀನ್ ಅಲ್ಲಿ one point three seven percent, small cap fifteen ಅಲ್ಲಿ ಒನ್ ಪರ್ಸೆಂಟ್ ಡೌನ್ ಫಾಲ್ ಇದೆ. ನಂತರ ಸ್ಮಾಲ್ ಕ್ಯಾಪ್ ಟೂ ಫಿಫ್ಟೀನ್ ಅಲ್ಲಿ ಒನ್ ಪರ್ಸೆಂಟ್ ಡೌನ್ ಫಾಲ್ ಇದೆ. ಅಂದ್ರೆ ಸ್ಮಾಲ್ ಕ್ಯಾಪ್ ಅಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದ ಡೌನ್ ಫಾಲ್ ಕಂಡು ಬಂತಂದ್ರೆ compare to large cap and mid cap small cap ಅಲ್ಲಿ ಕಡಿಮೆ ಡೌನ್ ಫಾಲ್ ಇದೆ. ಹಾಗೆ ಮಿಡ್ ಕ್ಯಾಪ್ ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಇದೆ ಕಂಪೇರ್ ಟು ಲಾರ್ಜ್ ಕ್ಯಾಪ್. ನಂತರ ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು one point one eight percent down performance ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಸೆಕ್ಟೋರಲ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅಂತ ನೋಡಿದ್ರೆ ನೋಡಬಹುದು ನಿಫ್ಟಿ ಬ್ಯಾಂಕ್ ಅಲ್ಲಿ one point seven four percent down performance ಕಂಡು ಬಂದಿದೆ. ಆಟೋ ಕೂಡ more than one percent down ಆಗಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ one point three eight percent down ಆಗಿದೆ. ನಂತರ F M C G zero point eight percent down ಆಗಿದೆ. Nifty I T nearly one percent down ಆಗಿದೆ. Media more than one percent down ಇದೆ. ಮೆಟಲ್ ಹಾಫ್ ಪರ್ಸೆಂಟ್ ಡೌನ್ ಆಗಿದೆ. ಫಾರ್ಮಾ ಕೂಡ ಹಾಫ್ ಪರ್ಸೆಂಟ್ ಡೌನ್ ಇದೆ. ಪಿ ಎಸ್ ಯು ಬ್ಯಾಂಕ್ಗಳಲ್ಲಿ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅಂತ ಹೇಳ್ಬೋದು. ಮೂರುವರೆ ಪರ್ಸೆಂಟ್ ಡೌನ್ ಆಗಿದಾವೆ ಪಿ ಎಸ್ ಯು ಬ್ಯಾಂಕ್ಗಳು. ನಂತರ ಪ್ರೈವೇಟ್ ಬ್ಯಾಂಕ್ಗಳ ವಿಚಾರಕ್ಕೆ ಬಂದ್ರೆ ಇಲ್ಲೂ ಕೂಡ ಒಂದೂವರೆ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. Realty nearly one percent down ಆಗಿದೆ. Health care zero point three four percent down ಆಗಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ zero point eight two percent down ಇದೆ. ಆಯಿಲ್ ಅಂಡ್ ಗ್ಯಾಸ್ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಅನ್ನು ಕಂಡಿದೆ ಇವತ್ತು. Two point one six percent down fall oil and gas ಅಲ್ಲಿ ಕಂಡು ಬಂದಿದೆ. ಅತಿ ಹೆಚ್ಚು ಡೌನ್ ಫಾಲ್ ಅಂತಾನೆ ಹೇಳ್ಬೋದು ಆಯಿಲ್ ಅಂಡ್ ಗ್ಯಾಸ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿರೋದು. ಹಾಗಾದ್ರೆ ಈ ರೀತಿ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಗ್ಲೋಬಲ್ ಮಾರ್ಕೆಟ್ಸ್ ಏನಾದ್ರೂ ಕಾರಣ ಆದ್ವಾ ಅಂತ ನಾವು ನೋಡೋದಾದ್ರೆ ಗ್ಲೋಬಲ್ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಸದ್ಯದ ಮಟ್ಟಿಗೆ ಬರ್ತಾ ಇದೆ ಅಂತ ನೋಡ್ಬೋದು, ಯುರೋಪಿಯನ್ ಮಾರ್ಕೆಟ್ಸ್ ಎಲ್ಲಾನು ಕೂಡ ರೆಡ್ ಅಲ್ಲೇ ಟ್ರೇಡ್ ಆಗ್ತಿದ್ದಾವೆ. ಅಂದ್ರೆ ಗ್ಲೋಬಲ್ ಮಾರ್ಕೆಟ್ ಗಳ ಕಡೆಯಿಂದ ಕೂಡ ಸ್ವಲ್ಪ ಪ್ರೆಷರ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು. Majority markets, especially European markets down ಅಲ್ಲಿ ಟ್ರೇಡ್ ಆಗ್ತಿದ್ದಾವೆ. ಹಾಗೆ ಮಧ್ಯೆ ಕೆಲವೊಂದು ಗ್ರೀನ್ ಅಲ್ಲಿ ಕೂಡ ಕಾಣ್ತಿದ್ದಾವೆ. ಬಟ್ ಮೇಜರ್ ಇರುವಂತಹ ಮಾರ್ಕೆಟ್ಸ್ ಇವತ್ತು ಡೌನ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದ್ದಾವೆ. ಅಂದ್ರೆ ಗ್ಲೋಬಲ್ ಮಾರ್ಕೆಟ್ಸ್ ಸ್ವಲ್ಪ ಇಂಪ್ಯಾಕ್ಟ್ ಅನ್ನ ಮಾಡಿದವೆ ನಮ್ಮ ಮಾರ್ಕೆಟ್ ನ ಡೌನ್ ಪರ್ಫಾರ್ಮೆನ್ಸ್ ನ ಮೇಲೆ ಅಂತಾನೆ ಹೇಳ್ಬೋದು. ನಂತರ ಕ್ರೂಡ್ ಆಯಿಲ್ ಅಲ್ಲಿ ಏನಾದರೂ ರ್ಯಾಲಿ ಬಂದಿದ್ಯಾ ಅಂತ ನೋಡಿದ್ರೆ, ಇಲ್ಲಿ ಏನಂತ ರ್ಯಾಲಿ ಇಲ್ಲ, ನಾರ್ಮಲ್ ಆಗಿ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಸೊ ಕ್ರೂಡ್ ಏನು ಕಾಂಟ್ರಿಬ್ಯೂಟ್ ಮಾಡಿಲ್ಲ ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ ನ ಡೌನ್ ಫಾಲ್ ಗೆ ಇವತ್ತು. ಸೊ ಹಾಗಾದ್ರೆ ಬೇರೆ ಏನ್ ಕಾರಣ ಇರ್ಬೋದು ದೊಡ್ಡ ಮಟ್ಟದ ಡೌನ್ ಫಾಲ್ ಕಂಡು ಬರ್ಲಿಕ್ಕೆ ಅಂತ ನಾವು ನೋಡಿದ್ರೆ, ಸೊ ಮೊದಲಿಗೆ heavy weight sector Nifty bank ಅಲ್ಲಿ nearly two percent, one point seven four percent ಅಥವಾ ಒಂದು ಮುಕ್ಕಾಲ್ ಪರ್ಸೆಂಟ್ ವರೆಗೂ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ಇದು ಸ್ವಲ್ಪ ಕಾಂಟ್ರಿಬ್ಯೂಟ್ ಮಾಡಿದೆ ಅಂತಾನೆ ಹೇಳ್ಬೋದು ನಿಫ್ಟಿ ಬ್ಯಾಂಕ್. ಹಾಗೆ ಆಯಿಲ್ ಅಂಡ್ ಗ್ಯಾಸ್ ಕೂಡ ಹೆವಿ ವೇಟ್ ಸೆಕ್ಟರ್, ಇಲ್ಲೂ ಕೂಡ two point one six percent down performance ಬಂದಿದೆ. ಸೊ ನೀವು ಇಲ್ಲಿ ನೋಡಬಹುದು, ಫೈನಾನ್ಷಿಯಲ್ ಸರ್ವಿಸಸ್ ಅಂದ್ರೆ ಬ್ಯಾಂಕಿಂಗ್ ಸ್ಟಾಕ್ ಗಳೆಲ್ಲಾನು ಕೂಡ ಇದರಲ್ಲೇ ಬರುತ್ತೆ, ತರ್ಟಿ ಟೂ ಪರ್ಸೆಂಟ್ ವೇಟೇಜ್ ಇದೆ. ಇನ್ಫಾರ್ಮೇಶನ್ ಟೆಕ್ನಾಲಜಿ ಫೋರ್ಟೀನ್ ಪರ್ಸೆಂಟ್, ಹಾಗೆ oil and gas nearly twelve percent. So heavy weight sectors ಅಂತ ಹೇಳ್ಬೋದು ಈ ಮೂರನ್ನ. ಹಾಗೆ ಎಫ್ ಎಂ ಸಿ ಜಿ ಇದೆ ನೆಕ್ಸ್ಟ್. ಎಲ್ಲ ಕಡೆ ಕೂಡ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. I T ನಲ್ಲಿ ಒನ್ ಪರ್ಸೆಂಟ್ ವರೆಗೂ ಡೌನ್ ಫಾಲ್ ಇದೆ. ಆಯಿಲ್ ಅಂಡ್ ಗ್ಯಾಸ್ ಅಲ್ಲಿ more than two percent down fall ಇದೆ. ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ one point three eight percent down fall ಇದೆ. ಈ ರೀತಿ ಹೆವಿ ವೇಟ್ ಕಾಂಟ್ರಿಬ್ಯೂಟ್ ಮಾಡಿದಾಗ ಆಬ್ವಿಯಸ್ಲಿ ಸ್ವಲ್ಪ ಇಂಪ್ಯಾಕ್ಟ್ ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಜಾಸ್ತಿನೇ ಇರುತ್ತೆ. ಸೊ ಅದರ ಕ್ಲಿಯರ್ ಪಿಕ್ಚರ್ ಇವತ್ತಿನ ನಮ್ಮ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ನಂತರ ಇದಲ್ಲದೆ ಬೇರೆ ಏನಾದರೂ ರೀಸನ್ ಇದೆಯಾ? ಎಸ್ಪೆಷಲಿ ಈ ಸ್ಟಾಕ್ ಗಳಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಏನಾದರೂ ಒಂದು ಕಾರಣ ಇರಬೇಕಲ್ಲ. ಆ ವಿಚಾರಕ್ಕೆ ನಾವು ಬರೋದಾದ್ರೆ, ಅದಕ್ಕಿಂತ ಮುಂಚೆ ಕೆಲವೊಂದು ಹೆಡ್ಲೈನ್ ಗಳನ್ನ ನೋಡ್ಕೊಂಡು ಹೋಗೋಣ. ನೋಡಬಹುದು, "Fear indicator India VIX surges ten percent as market gets jittery over U S economic concerns." ಇದು ಒಂದು ಮೇಜರ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯು ಎಸ್ ಎಕಾನಮಿಕ್ ಕನ್ಸರ್ನ್ಸ್ ಅಂದ್ರೆ ನಮ್ಮ ಇಂಡಿಯಾದ ವಿಷಯಕ್ಕೆ ಮಾರ್ಕೆಟ್ ಬಿದ್ದಿಲ್ಲ, ಮ್ಯಾಕ್ರೋ ಎಕನಾಮಿಕ್ ಡೇಟಾ ಸ್ವಲ್ಪ ಇಂಪ್ಯಾಕ್ಟ್ ಅನ್ನ ಮಾಡಿದೆ ಅಂತ ಹೇಳ್ಬೋದು. ಹಾಗೆ ನಾವು ನೆಕ್ಸ್ಟ್ ಹೆಡಿಂಗ್ ಅನ್ನು ನೋಡಿದರೆ ನೋಡಬಹುದು, "Red alert: D Street investors lose rupees five lakh crore as Sensex tanks over thousand seventeen points, Nifty below twenty four nine hundred." ಹಾಗಾದ್ರೆ ಈ ಎಲ್ಲ ಕಾರಣಗಳಿಗೆ, especially U S economic concerns ಏನು, So, ಈ ವಿಚಾರಕ್ಕೆ ನಾವು ಬರೋದಾದ್ರೆ, ಇವತ್ತು ಒಂದು ಇಂಪಾರ್ಟೆಂಟ್ ಡೇಟಾ ರಿಲೀಸ್ ಆಗೋದಿದೆ. ಆ ಡೇಟಾ ಮೇಲೆ ಈಗ ಎಲ್ಲರ ಕಣ್ಣು ಬಿದ್ದಿದೆ. ಇದು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಇವತ್ತು ಮಾರ್ಕೆಟ್ ಮೇಲೆ ಕ್ರಿಯೇಟ್ ಮಾಡಿದೆ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ನೆಕ್ಸ್ಟ್ ಟೂ ಡೇಸ್ ಮಾರ್ಕೆಟ್ ರಜೆ ಇರುತ್ತೆ. ಟೂ ಡೇಸ್ ರಜೆ ಇರೋದ್ರಿಂದ ರಿಸ್ಕ್ ತಕೊಂಡು ಪೊಸಿಷನ್ಸ್ ಅನ್ನ ಕ್ಯಾರಿ ಮಾಡೋದಕ್ಕಿಂತ ಸ್ಕ್ವೇರ್ ಆಫ್ ಮಾಡೋದು ಬೆಟರ್ ಅಂತ ಹಲವು ಟ್ರೇಡರ್ಸ್ ಇವತ್ತು ಬಯಸಿದ್ದಾರೆ ಅಂತಾನೆ ಹೇಳ್ಬೋದು. ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಜನ ಈ ಮೇಜರ್ ಡೇಟಾ ಮೇಲೆ ಕನ್ಸರ್ನ್ ಇಟ್ಕೊಂಡು ಸ್ಕ್ವೇರ್ ಆಫ್ ಮಾಡಿರ್ತಾರೆ ತಮ್ಮ ಪೊಸಿಷನ್ಸ್ ಅನ್ನ. ಜೊತೆಗೆ ಶಾರ್ಟ್ ಟರ್ಮರ್ಸ್ ಕೂಡ ಪ್ರಾಫಿಟ್ ಬುಕ್ ಅನ್ನ ಮಾಡಿರ್ತಾರೆ. ಅದೊಂದು ಕ್ಲಿಯರ್ ರೀಸನ್ ಇದೆ ಅಂತ ಹೇಳ್ಬೋದು. ಹಾಗಾದ್ರೆ ಯು ಎಸ್ ಎಕಾನಮಿ ಡೇಟಾ ಏನು ಇವತ್ತು ರಿಲೀಸ್ ಆಗ್ತಾ ಇರೋದು, ಸೊ ಅದು ಯಾವುದು ಅಂತ ನೋಡೋದಾದ್ರೆ ಅನ್ಎಂಪ್ಲಾಯ್ಮೆಂಟ್ ರೇಟ್. ನಾವು ವೀಕ್ಲಿ ಜಾಬ್ಲೆಸ್ ಕ್ಲೈಮ್ಸ್ ಡೇಟಾ ನೋಡ್ತಾ ಇದ್ವಿ. ಜೊತೆಗೆ ನಿನ್ನೆ ಕೂಡ ಕಳೆದ ವಾರದ ಡೇಟಾ ರಿಲೀಸ್ ಆಗಿದೆ. ಅಲ್ಲೇನು ಅಂತ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗಿಲ್ಲ, ಪಾಸಿಟಿವ್ ಇದೆ. ಬಟ್ ಇಲ್ಲಿ ಕ್ರೂಷಿಯಲ್ ಆಗೋದು ಮಂತ್ಲಿ ಅನ್ಎಂಪ್ಲಾಯ್ಮೆಂಟ್ ರೇಟ್ ಎಷ್ಟು ಬಂತು ಅಂತ. ಯಾಕೆಂತಂದ್ರೆ ನೋಡ್ಬೋದು, ಹಿಂದಿನ ತಿಂಗಳು ಅಂದ್ರೆ ಆಗಸ್ಟ್ ಎರಡನೇ ತಾರೀಕು ಒಂದು ಡೇಟಾ ರಿಲೀಸ್ ಆಗಿತ್ತು. ಅವತ್ತು four point one percent unemployment rate ಇರ್ಬೋದು ಅನ್ನೋಂಥ ಫೋರ್ಕಾಸ್ಟ್ ಇತ್ತು. ಬಟ್ ಬಂದಿದ್ದು ಫೋರ್ ಪಾಯಿಂಟ್ ತ್ರೀ ಪರ್ಸೆಂಟ್. ಇದು ಮಾರ್ಕೆಟ್ ನಲ್ಲಿ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಈಗ ಕ್ರಿಯೇಟ್ ಮಾಡಿದೆ. ಇದು ಹಿಂದಿನ ತಿಂಗಳ ಡೇಟಾ, ಈ ತಿಂಗಳದಲ್ಲ. ಈ ತಿಂಗಳದಿನ್ನು ಇವತ್ತು ರಿಲೀಸ್ ಆಗೋದಿದೆ. ಅದು ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನೋದನ್ನ ನಾವು ಸಂಜೆ ನೋಡ್ಬೇಕಾಗತ್ತೆ. ನೋಡ್ಬೋದು, ಈಗ forecast four point two percent ಇದೆ. So anything below four point two percent ಖಂಡಿತ ಮಾರ್ಕೆಟ್ಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. In case above four point two percent ಖಂಡಿತ ಅದು ನೆಗೆಟಿವ್ ನ್ಯೂಸ್ ಆಗುತ್ತೆ ಮಾರ್ಕೆಟ್ಗೆ. ಯಾಕೆಂತಂದ್ರೆ previously Federal Reserve chief Jerome Powell ಅವರು ಜಾಕ್ಸನ್ ಹೋಲ್ ಸಿಂಪೋಸಿಯಂ ಅಲ್ಲಿ ಮಾತಾಡುವಾಗ ಕ್ಲಿಯರ್ ಕಟ್ ಆಗಿ ಒಂದು ಮಾಹಿತಿಯನ್ನ ಹೇಳಿದ್ರು. ಅದೇನಂತಂದ್ರೆ ಫರ್ದರ್ ವೀಕ್ನೆಸ್ ಅನ್ನ ಎಸ್ಪೆಷಲಿ ಲೇಬರ್ ಮಾರ್ಕೆಟ್ ಅಲ್ಲಿ ನಾವು ಬಯಸೋದಿಲ್ಲ ಅಂತ. ಅಂದ್ರೆ ಅಲ್ಲಿ ಅವರು ಅವರ ಎಕ್ಸ್ಪೆಕ್ಟೇಷನ್ ಏನಿದೆ ಅಂದ್ರೆ ವೀಕ್ನೆಸ್ ಇರಬಾರ್ದು, ಸ್ಟ್ರಾಂಗ್ ಇರಬೇಕು ಜಾಬ್ ಮಾರ್ಕೆಟ್ ಅನ್ನೋದು ಅವರ ಎಕ್ಸ್ಪೆಕ್ಟೇಷನ್ ಆಗಿದೆ. ಸೊ ಹಾಗಾಗಿ ಇಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ಈಗ ಕ್ರೂಷಿಯಲ್ ಆಗ್ತಾ ಇದೆ ಈ ಡೇಟಾ. ಏಕೆಂತಂದ್ರೆ ಎರಡು ವಾರದ ನಂತರ F O M C meeting ಇದೆ. ಸೊ ಮೀಟಿಂಗ್ ಅಲ್ಲಿ ರೇಟ್ ಕಟ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಫೆಡರಲ್ ರಿಸರ್ವ್ಗೆ. ಸೊ ಹಾಗಾಗಿ ಈಗ ಎಲ್ಲರ ಗಮನ ಇದ್ರ ಕಡೆ ಇರ್ತಿದೆ. ಅದಿವತ್ತು ಗ್ಲೋಬಲ್ ಮಾರ್ಕೆಟ್ ಅಲ್ಲಿ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಇನ್ನೂ ಡೇಟಾ ರಿಲೀಸ್ ಆಗಿಲ್ಲ, ಬಟ್ ಡೇಟಾ ರಿಲೀಸ್ ಆಗೋಕೆ ಮುಂಚೆನೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ನೆಕ್ಸ್ಟ್ ಏನು? ಈ ಪ್ರಶ್ನೆಗೆ ಉತ್ತರ ತುಂಬಾ ಸಿಂಪಲ್. ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಇವೆಲ್ಲದಕ್ಕೂ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈ ತರದ ನೂರಾರು ಡೇಟಾಗಳು ಬರ್ತಾ ಇರುತ್ತೆ ತಿಂಗಳಲ್ಲಿ. ಅದಕ್ಕೆ ಮಾರ್ಕೆಟ್ ಕೆಲವು ಸಲ ನೆಗೆಟಿವ್ ರಿಯಾಕ್ಟ್ ಮಾಡುತ್ತೆ, ಕೆಲವು ಸಲ ಪಾಸಿಟಿವ್ ರಿಯಾಕ್ಟ್ ಮಾಡುತ್ತೆ. But finally market long term ಅಲ್ಲಿ ಹೋಗೋದೆಲ್ಲಿಗೆ? ಮೇಲ್ಗಡೆ. ಸೊ ನಾವು ಮಾಡ್ಬೇಕಾಗಿರೋದೇನು? ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನೀಸ್ ಅನ್ನ ಸೆಲೆಕ್ಟ್ ಮಾಡಬೇಕು, ಇನ್ವೆಸ್ಟ್ ಮಾಡಿ ಕೂತ್ಕೊಳ್ಬೇಕು ಲಾಂಗ್ ಟರ್ಮ್ಗೆ. ಸೊ ಇಷ್ಟೇ ಸಿಂಪಲ್ ನಾವು ಮಾಡ್ಬೇಕಾಗಿರುವಂತಹ ಸ್ಟ್ರಾಟಜಿ. ಅದನ್ನ ಬಿಟ್ಟು ಈ ತರದ ಶಾರ್ಟ್ ಟರ್ಮ್ ರಿಯಾಕ್ಷನ್ ಗಳಿಗೆ ಖಂಡಿತ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಜಸ್ಟ್ ವೈಟ್ ಅಂಡ್ ವಾಚ್ ಅಷ್ಟೇ. ಇನ್ ಕೇಸ್ ಒಳ್ಳೆ ಸ್ಟಾಕ್ ಗಳಲ್ಲಿ ಒಳ್ಳೆ ಕರೆಕ್ಷನ್ ಬಂತು ಅಂದ್ರೆ ಅದನ್ನೇ ಆಸ್ ಎ ಅಪರ್ಚುನಿಟಿ ಆಗಿ ನಾವು ಬಳಸ್ಕೊಳ್ಳಿಕ್ಕೆ ಬೇಕಾದ್ರೆ ಪ್ರಯತ್ನ ಪಡ್ಬೋದು. ಇನ್ ಕೇಸ್ ನಿಮ್ಗೆ ಆ ಶಕ್ತಿ ಇದೆ ಅಂದ್ರೆ, ಅಂದ್ರೆ ಶಕ್ತಿ ಇದೆ ಅಂತಂದ್ರೆ ದುಡ್ಡಿದ್ರೆ ಅದನ್ನ ಬಳಸ್ಕೊಳ್ಬಹುದು ಬೈ ಮಾಡ್ಲಿಕ್ಕೆ ಒಳ್ಳೆ ಷೇರುಗಳನ್ನು. ಇಲ್ವಾ ಜಸ್ಟ್ ಇರೋ ಹೋಲ್ಡಿಂಗ್ ಅನ್ನ ಹೋಲ್ಡ್ ಮಾಡಬೇಕು. ಇಷ್ಟೇ ನಮ್ಮ ಪ್ರಿಫರೆನ್ಸ್. ಯಾಕಂದ್ರೆ ಮಾರ್ಕೆಟ್ ಅಂದ್ಮೇಲೆ ಏಳು ಬೀಳುಗಳು ಕಾಮನ್ ಆಗಿರುತ್ತೆ, ಅದ್ರಲ್ಲೇನು ಅನುಮಾನನೇ ಇಲ್ಲ. ಹಾಗೆ ಇದು ಯಾವುದೋ ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡ್ತಿಲ್ಲ, ಓವರ್ ಆಲ್ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಮಾಡ್ತಿದೆ. ಜೊತೆಗೆ ಗ್ಲೋಬಲ್ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಮಾಡ್ತಿದೆ. ನಮ್ಮ ಮಾರ್ಕೆಟ್ ಮೇಲೆ ಅಷ್ಟೇ ಅಲ್ಲ, ಗ್ಲೋಬಲ್ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಮಾಡ್ತಿದೆ. ಜೊತೆಗೆ ಕಂಪನಿಗಳು ಲಾಂಗ್ ಟರ್ಮ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ಕೊಡೋದು ಆ ಕಂಪನಿಯ ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ ನ ಮೇಲೆ ಹೊರತು ಈ ತರದ ಮ್ಯಾಕ್ರೋ ಎಕನಾಮಿಕ್ ಕಂಡೀಷನ್ ಗಳ ಮೇಲೆ ಅಲ್ಲ. ಖಂಡಿತ ಶಾರ್ಟ್ ಟರ್ಮ್ ಅಲ್ಲಿ ಕಂಪನಿಗಳ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ, ಬಟ್ ಅದು ಎಕ್ಸ್ಟರ್ನಲ್ ಇಂಪ್ಯಾಕ್ಟ್, ಇಂಟರ್ನಲ್ ಇಂಪ್ಯಾಕ್ಟ್ ಅಲ್ಲ. ಎಕ್ಸ್ಟರ್ನಲ್ ಕಾರಣಗಳಿಗೆ ಇಡೀ ಮಾರ್ಕೆಟೇ ಬೀಳುತ್ತೆ. ಅದೇ ಇಂಟರ್ನಲ್ ಕಾರಣ ಆಗಿದ್ರೆ ಆ ಕಂಪನಿಯಲ್ಲಿ ಸಮಸ್ಯೆ ಇದೆ ಅಂತಂದ್ರೆ ಆ ಕಂಪನಿಯ ಷೇರು ಮಾತ್ರ ಬೀಳುತ್ತೆ. ಇಲ್ಲಿ ಇಂಟರ್ನಲ್ ಸಮಸ್ಯೆ ಅಲ್ಲ, ಇದು ಎಕ್ಸ್ಟರ್ನಲ್ ಸಮಸ್ಯೆ. ಹಾಗಾಗಿ ಖಂಡಿತ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಜಸ್ಟ್ ಹೋಲ್ಡ್ ಮಾಡಿ ಕಂಟಿನ್ಯೂ ಮಾಡಬಹುದು. ಸೊ ಇನ್ ಕೇಸ್ ಇಲ್ಲೇನಾದ್ರೂ ಡೇಟಾ ಪಾಸಿಟಿವ್ ಬಂದ್ರೆ, ಇವತ್ತೇನ್ ಡೌನ್ ಫಾಲ್ ಬಂದಿದೆ ಅದು ಸೋಮವಾರ ರಿಕವರಿ ಆಗ್ಬೋದು. ಇನ್ ಕೇಸ್ ಅಲ್ಲಿ ಅನ್ಎಕ್ಸ್ಪೆಕ್ಟೆಡ್ ರೀತಿಯಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬಂದ್ರೆ, ಅಗೇನ್ ಅನ್ಎಂಪ್ಲಾಯ್ಮೆಂಟ್ ರೇಟ್ ಇನ್ನು ಜಾಸ್ತಿ ಆದ್ರೆ ಸೋಮವಾರ ಇನ್ನು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು. ಸೊ ಅದಕ್ಕಾಗಿ ಖಂಡಿತ ಭಯ ಪಡೋದಾಗ್ಲಿ ತಲೆ ಕೆಡಿಸ್ಕೊಳ್ಳೋದಾಗ್ಲಿ ಮಾಡೋಂತ ಅವಶ್ಯಕತೆ ಇಲ್ಲ, ಆರಾಮಾಗಿ ಹೋಲ್ಡ್ ಮಾಡಬಹುದು. ಜೊತೆಗೆ ನಾವು ವೀಕ್ಲಿ ಜಾಬ್ಲೆಸ್ ಕ್ಲೈಮ್ಸ್ ಡೇಟಾ ನೋಡಿದ್ರೆ ನೋಡಬಹುದು, ಟೂ ತರ್ಟಿ ಒನ್ ಫೋರ್ಕಾಸ್ಟ್ ಇತ್ತು, ಬಂದಿದ್ದು ಟೂ ಟ್ವೆಂಟಿ ಸೆವೆನ್. ಅಂದ್ರೆ ಎಕ್ಸ್ಪೆಕ್ಟೇಷನ್ ಗಿಂತ ಕಡಿಮೆನೆ ಬಂತು. ಹಂಗ್ ನೋಡಿದ್ರೆ ಅದು ಪಾಸಿಟಿವ್ ಇತ್ತು. ಬಟ್ ಮಾರ್ಕೆಟ್ ಏನಂತ ಬಿಗ್ ರಿಯಾಕ್ಷನ್ ಮಾಡ್ಲಿಲ್ಲ, ಯಾಕಂದ್ರೆ ಆಕ್ಚುಯಲ್ ಆಗಿ ಇವತ್ತು ಇಂಪಾರ್ಟೆಂಟ್ ಡೇಟಾ ಬರೋದಿದೆ. ಸೊ ಇದು ಇಂಪ್ಯಾಕ್ಟ್ ಮಾಡೋ ಅಂತ ಸುದ್ದಿ ಆಗಿರುತ್ತೆ. ಸೊ ನೋಡೋಣ, ಇನ್ನೇನು ಆರು ಗಂಟೆಗೆ ಡೇಟಾ ರಿಲೀಸ್ ಆಗುತ್ತೆ. ಬಹುಶಃ ತುಂಬಾ ಜನ ಈ ವಿಡಿಯೋ ನೋಡುವಷ್ಟರಲ್ಲಿ ರಿಲೀಸ್ ಕೂಡ ಆಗಿರ್ಬೋದು. ಒಂದ್ಸಲ ಗೂಗಲ್ ಮಾಡಿ ಯು ಎಸ್ ಅನ್ಎಂಪ್ಲಾಯ್ಮೆಂಟ್ ರೇಟ್ ಅಂತಾನ ಜಸ್ಟ್ ಇದನ್ನ ಟೈಪ್ ಮಾಡಿದ್ರೆ ನಿಮಗೆ ಗೂಗಲ್ ಅಲ್ಲಿ ಸಿಗುತ್ತೆ. ಅಲ್ಲೇ ಹೆಡ್ಲೈನ್ಗಳಲ್ಲೇ ತೋರಿಸ್ಬಿಡುತ್ತೆ. ಇಲ್ಲ ಇನ್ವೆಸ್ಟಿಂಗ್ ಡಾಟ್ ಕಾಮ್ ಅಲ್ಲಿ ಹೋಗಿ ಇದೇ ಪೇಜ್ ಓಪನ್ ಆಗುತ್ತೆ, ನಿಮ್ಗೆ ಇಲ್ಲಿ ಗೊತ್ತಾಗ್ಬಿಡುತ್ತೆ ಫೋರ್ಕಾಸ್ಟ್ ಎಷ್ಟಿತ್ತು, ಎಷ್ಟು ಬಂತು ಅನ್ನೋದು ಅಪ್ಡೇಟ್ ಆಗಿರುತ್ತೆ ಅಷ್ಟರಲ್ಲಿ. ಸೊ ನಾವು ಕೂಡ ಕವರ್ ಮಾಡುವಂತ ಪ್ರಯತ್ನ ಮಾಡೋಣ. ಯಾಕಂದ್ರೆ ನಾಳೆ ನಾಡಿದ್ದು ಹೇಗಿದ್ರು ಮಾರ್ಕೆಟ್ ರಜೆ ಇದೆ, ನಿಧಾನ ಕವರ್ ಮಾಡಿದ್ರು ಕೂಡ ಏನ್ ಸಮಸ್ಯೆ ಅಲ್ಲ ಅದು. ಸೋಮವಾರದೊಳಗಡೆ ನಮಗೆ ಮಾಹಿತಿ ಗೊತ್ತಾಗಬೇಕು, ಅಷ್ಟರಲ್ಲಿ ತಿಳಿಸುವಂತ ಪ್ರಯತ್ನ ನಾನು ಕೂಡ ಮಾಡ್ತೀನಿ. ಇಲ್ಲಿ ಪಾಸಿಟಿವ್ ಡೇಟಾ ಬಂದ್ರೆ ರೇಟ್ ಕಟ್ ಎಕ್ಸ್ಪೆಕ್ಟೇಷನ್ ಇನ್ನು ಜಾಸ್ತಿ ಆಗುತ್ತೆ. So fifty basis points, twenty five basis points, so ಇದು ಚರ್ಚೆಗೆ ಬರುತ್ತೆ. ಸೊ ನೋಡೋಣ ಏನೆಲ್ಲ ಚರ್ಚೆಗೆ ಬರುತ್ತೆ ಅಂತ. ಸೊ ಇದಾಗಿತ್ತು ಇವತ್ತಿನ ಮೇನ್ ರೀಸನ್ ಮಾರ್ಕೆಟ್ ಡೌನ್ ಆಗ್ಲಿಕ್ಕೆ. ಇನ್ನು ಸಣ್ಣ ಪುಟ್ಟ ಕಾರಣಗಳಿರ್ತವೆ, F I S D S sell off ಮಾಡಿರ್ಬೋದು ಅಥವಾ ಇನ್ನಿತರೆ ಸಣ್ಣ ಪುಟ್ಟ ಕಾರಣಗಳು ಇರ್ಬೋದು, ಇರುತ್ತವೆ, ಇದ್ದೇ ಇರುತ್ತವೆ, ಇಲ್ದಂಗೆ ಏನಿರೋದಿಲ್ಲ. ಸೊ ಅದೆಲ್ಲನೂ ಕೂಡ ಕಾಮನ್. ಬಟ್ ಮೇಜರ್ ಆಗಿ ಈ ಕಾರಣ ಇತ್ತು. ಹಾಗಾಗಿನೇ ಗ್ಲೋಬಲ್ ಮಾರ್ಕೆಟ್ಸ್ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ನೋಡಿದ್ದಾವೆ ಇವತ್ತು. ಅಂದ್ರೆ ಇನ್ವೆಸ್ಟರ್ಸ್ ಡೇಟಾ ರಿಲೀಸ್ ಆಗೋಕ್ಕೆ ಮುಂಚೆ ಸ್ವಲ್ಪ ಕಾಶಿಯಸ್ ಆಗಿದ್ದಾರೆ ಅಷ್ಟೇ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.